ಕಳೆದ ಬಾರಿ ವಿಚಾರಣೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಮಿಸಿರಲಿಲ್ಲ. ಹೀಗಾಗಿ ನ್ಯಾಯಾಧೀಶರು ಗರಂ ಆಗಿದ್ರು ಡಿ ನೋಟಿಫಿಕೇಶನ್ ಕೇಸ್ ಸಂಬಂಧವಾಗಿ. ಹೀಗಾಗಿ ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು. ಕಳೆದ ವಿಚಾರಣೆಯ ಸಂದರ್ಭದಲ್ಲಿ ಚುನಾವಣೆ ಕಾರಣವನ್ನ ನೀಡಿರ್ತಾರೆ. ಚುನಾವಣೆ ಇದೆ, ಬೈ ಎಲೆಕ್ಷನ್ ಅನ್ನುವಂತಹ ಕಾರಣವನ್ನ ನೀಡಿದ್ರು. ವಿನಾಯಿತಿ ಕೋರಿದ್ದಕ್ಕೆ ಗರಂ ಆಗಿದ್ರು. ಜನ ಪ್ರತಿನಿಧಿಗಳ ಕೋರ್ಟ್ ಗರಂ ಆಗಿರುತ್ತೆ. ಹೀಗಾಗಿ ಇವತ್ತು ಖುದ್ದು ವಿಚಾರಣೆಗೆ ಹಾಜರಾಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಏನು ಡಿ ನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮುಂದೆ ಇವತ್ತು ಹಾಜರಾಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಹಲಗೆ ವಡ್ಡೇರಹಳ್ಳಿ ಡಿ ನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಇವತ್ತು ಹಾಜರಾಗಿದ್ದಾರೆ ಎಚ್ಡಿಕೆ. ಕಳೆದ ಬಾರಿ ವಿಚಾರಣೆಗೆ ಹಾಜರಾಗಿರುವುದಿಲ್ಲ, ಆಗಮಿಸಿರುವುದಿಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರು. ಹೀಗಾಗಿ ನ್ಯಾಯಾಧೀಶರು ಗರಂ ಆಗಿರ್ತಾರೆ. ಅವಾಗ ಎಲೆಕ್ಷನ್ ಅನ್ನ ಕಾರಣವನ್ನ ನೀಡಿರ್ತಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಹೀಗಾಗಿ ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ ಕೇಂದ್ರ ಸಚಿವ ಎಚ್ಡಿಕೆ. ಕಳೆದ ವಿಚಾರಣೆಯ ಸಂದರ್ಭದಲ್ಲಿ ಚುನಾವಣೆಯ ಕಾರಣವನ್ನ ನೀಡಿರ್ತಾರೆ. ಆದ್ರೆ ಈ ಬಾರಿ ಖುದ್ದು ಹಾಜರಾಗಿರುವಂತದ್ದು ವಿನಾಯಿತಿಯನ್ನ ಕೋರಿದ್ದಕ್ಕೆ ಗರಂ ಆಗಿರುತ್ತೆ ಕಳೆದ ಬಾರಿ ಜನಪ್ರತಿನಿಧಿಗಳ ಕೋರ್ಟ್. ಹೀಗಾಗಿ ಇವತ್ತು ಖುದ್ದು ವಿಚಾರಣೆಗೆ ಹಾಜರಾಗಿದ್ದಾರೆ ಎಚ್ಡಿಕೆ. ಡಿ ನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮುಂದೆ ಇವತ್ತು ಹಾಜರಾಗಿದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಹಾಜರಾಗಿದ್ದಾರೆ. ಕಳೆದ ಬಾರಿ ವಿಚಾರಣೆಗೆ ಹಾಜರಾಗಿರುವುದಿಲ್ಲ, ಅಂದ್ರೆ ಆಗಮಿಸಿರುವುದಿಲ್ಲ ಎಚ್ಡಿಕೆ ಅವರು. ಹೀಗಾಗಿ ನ್ಯಾಯಾಧೀಶರು ಕೂಡ ಗರಂ ಆಗಿರ್ತಾರೆ. ಸೊ ಈ ಬಾರಿ ಖುದ್ದು ಹಾಜರಾಗಿರುವಂತದ್ದು. ಹೀಗಾಗಿ ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ ಕೇಂದ್ರ ಸಚಿವ ಎಚ್ಡಿಕೆ ಅವರು. ಕಳೆದ ವಿಚಾರಣೆಯ ಸಂದರ್ಭದಲ್ಲಿ ಚುನಾವಣೆಯ ಕಾರಣವನ್ನ ನೀಡಿರ್ತಾರೆ. ಯಾಕೆ ಹಾಜರಾಗ್ತಾ ಇಲ್ಲ ಅಂತ ಕಾರಣವನ್ನ ಕೊಟ್ಟಿದ್ರು. ವಿನಾಯಿತಿಯನ್ನ ಕೋರಿದ್ದಕ್ಕೆ ಗರಂ ಆಗಿದ್ದಂತಹ ಜನಪ್ರತಿನಿಧಿಗಳ ಕೋರ್ಟ್. ಹೀಗಾಗಿ ಇವತ್ತು ಖುದ್ದು ವಿಚಾರಣೆಗೆ ಹಾಜರಾಗಿದ್ದಾರೆ ಎಚ್ಡಿಕೆ.